Good morning friends. Sunday ಇವತ್ತು ಬ್ರೇಕ್ಫಾಸ್ಟು ಮಂಡಕ್ಕಿ ಸುಸ್ಲ ಮಾಡ್ತಾಯಿದ್ದೀನಿ. ಚುರುಮುರಿ ಸುಸ್ಲ, ಮಂಡಕ್ಕಿ ಸುಸ್ಲ ಅಂತಾರೆ ನಮ್ಮ ಕಡೆ, ಅಳ್ಳು ಅಂತಾರೆ. ಹಾಗಾಗಿ ಕ್ಲೀನ್ ಮಾಡಿ ನೀರಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ಇದು. ಇವಾಗ ಇಲ್ಲಿ ಸ್ವಲ್ಪ ಕಡಲೆ ಬೀಜ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋಬೇಕು, ಬಾಣಲಿಗೆ ಎಣ್ಣೆಗೆ ಹಾಕಬೇಕು. ನೋಡಿರಿ, ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಣ್ಣೆಗೆ. ಸ್ವಲ್ಪ ಇದಕ್ಕೆ ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಬೇಯಿಸ್ಬಿಟ್ರೆ ಬೇಗ ಕರಗುತ್ತೆ ಟೊಮೊಟೊ. ಹಾಗಾಗಿ ಇವಾಗ ಟೊಮೊಟೊ ಹಾಕ್ತೀನಿ. ನೋಡಿರಿ, ಟೊಮೊಟೊ, ಉಪ್ಪು, ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಗೋವರೆಗೂ ನಾನು ಇಲ್ಲಿ ಹುರ್ಗಡ್ಲೆ ಪುಡಿ ಮಾಡ್ಕೊತೀನಿ. ಹುರ್ಗಡ್ಲೆ ಪುಡಿ ಹಾಕಿದರೆ ಸ್ವಲ್ಪ ಸುಸ್ಲಕ್ಕೆ ಟೇಸ್ಟ್ ಕೊಡುತ್ತೆ, ಸಖತ್ ಟೇಸ್ಟ್ ಕೊಡುತ್ತೆ. ಬರೀ ಪ್ಲೇನ್ ಹಾಕಿದ್ರೂ ಚೆನ್ನಾಗಿರುತ್ತೆ, ಅಂದರೆ ಹುರ್ಗಡ್ಲೆ ಮೇನ್ ಇದಕ್ಕೆ ಹಾಕಿದ್ರೆ ಟೇಸ್ಟು. ಹಾಗಾಗಿ ಸ್ವಲ್ಪ ಇಲ್ಲಿ ಗ್ಲಾಸಲ್ಲಿ ಪುಡಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಖಾಲಿಯಾಗಿತ್ತು. ಇವಾಗ ಅರ್ಜೆಂಟಲ್ಲಿ ಗ್ಲಾಸಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಅದೇ ಚಿಪ್ ಚಪಾತಿ ಲಟ್ಟಣಿಗೆ ಇರುತ್ತಲ್ಲ, ಅದರಲ್ಲಿ ಸಣ್ಣ ಮಾಡ್ಕೊತೀನಿ. ನೋಡಿರಿ, ಇದು ಸಣ್ಣ ಆಯಿತು. ತರಿ ತರಿ ಇದ್ದರೆ ಸಾಕು ಇದಕ್ಕೆ, ಏನು ಫುಲ್ ಸಣ್ಣ ಆಗಬೇಕಂತಿಲ್ಲ. ನಾನು ಒಂದೇ ಸರ್ತಿ ಬಾಕ್ಸಿಗೆ ಪುಡಿ ಮಾಡಿ ಇಕ್ಕೋತೀನಿ, ಹಿಂಗೆ ಮಾಡಿದ್ದಾಗೆ ಹಾಕೋಕ್ಕಾಗುತ್ತೆ ಅಂತಂದು. ಹಾಗಾಗಿ ಇಲ್ಲಿ ನೋಡಿರಿ, ಇವಾಗ ಸಣ್ಣಕ್ಕೆ ಮಾಡಿಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾಯಿತು. ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗಿದ್ದಾಯಿತು. ಇವಾಗ ಇದು ನೆನೆಸಿರೋದು ಮಂಡಕ್ಕಿ ಚುರುಮುರಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ಒಬ್ಬರು ಹಿಡ್ದು ಕಲ್ಸೋಕ್ಕಾಗಲ್ಲ, ನಾನು ಕಲಿಸ್ಬಿಟ್ಟು ವಿಡಿಯೋ ತೋರಿಸ್ತೀನಿ. ನೋಡಿರಿ, ಇದಕ್ಕೆ ಮಿಕ್ಸ್ ಮಾಡ್ಕೋವಾಗೆ ನಾನು ಹುರ್ಗಡ್ಲೆ ಪುಡಿ ಪುಡಿ ಸಣ್ಣ ಮಾಡ್ಕೊಂಡಿದ್ದು ಹಾಕ್ಕೊತಾ ಇದ್ದೀನಿ. ನೋಡಿರಿ, ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು.
ನೋಡ್ರಿ, ಕರಿಬೇವಿನ ಸೊಪ್ಪು ಕರಿಬೇವು ಸೊಪ್ಪು ಇದ್ದಿಲ್ಲ, ಅದಕ್ಕೆ ಕೊತ್ತಂಬರಿ ಮೇಲೆ ಉದುರಿಸ್ಕೊಂಡಿದ್ದಾಯಿತು. ಇವಾಗ ಚೆನ್ನಾಗಿ ಬಿಸಿ ಮಾಡಿ ಟಿಫಿನ್ ಮಾಡೋಕ್ಕೆ ಸರ್ವ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟ್ ಮಂಡಕ್ಕಿ, ಉತ್ತರ ಕರ್ನಾಟಕದ ಸ್ಪೆಷಲ್. ನೋಡ್ರಿ, ಖಾರ ಬೂಂದಿ ಸುಸ್ಲ ಹಾಕ್ಕೊಂಡು ನಾವು ತಿಂತಾಯಿದ್ವಿ. ಮಕ್ಕಳಿಗೆ ಹಾಕ್ಕೊಟ್ಟು ನಾನು ಹಾಕ್ಕೊಂಡು ತಿಂತಾಯಿದ್ದೆ. ಬೆಳಗ್ಗೆ Sunday ಏನು ಮಾಡೋದು ಅಂತ ಅಂದ್ಕೊಂಡಿದ್ದಾಗೆ ಮಂಡಕ್ಕಿ ಒಗ್ಗರಣೆ ಸುಸ್ಲ ಮಾಡೋಣಂತ ಅಂದ್ಕೊಂಡೆ, ಮಾಡಿದ್ದಾಯಿತು. ಇದು ಮಧ್ಯಾಹ್ನ ನನಗೆ
Hi friends, ಇವತ್ತು Sunday.
Cold ಆಗಿತ್ತು, ನನಗೆ ಮಾತಾಡೋಕೆ ಆಗ್ತಾಯಿಲ್ಲ. ಹಾಗಾಗಿ ನಾವು Sunday ಚಿಕನ್ನು ತಂದಿದ್ದರು, ಚಿಕನು ಮೊಟ್ಟೆ ಸಾರು ಮಾಡಿದ್ದು, ಜೋಳದ ರೊಟ್ಟಿ, ವೈಟ್ ರೈಸ್ ಮಾಡಿ ಮಧ್ಯಾಹ್ನ ಊಟ ಮಾಡಿದ್ವಿ. ಅಡುಗೆ ಮಾಡಿದ್ದು ಮಾತ್ರ ರೆಸಿಪಿ ತೋರಿಸ್ದೆ, ಊಟ ಎಲ್ಲ ಹಾಕೊಂಡು ತಿನ್ನೋದೇನು ತೋರಿಸ್ಕೊಂಡಿಲ್ಲ ನಾನು.
ಇದು ತಂದಿನಲ್ಲ.
ಹುಷಾರಿಲ್ದಂಗೆ ಆಗಿತ್ತು, ಹಾಗಾಗಿ ನಾನು ಫುಲ್ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಮ್ಯೂಸಿಕ್ ಹಾಕ್ತೀನಿ, ನೋಡ್ಕೊಂಬನ್ನಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ friends. Share and comment, subscribe ಮಾಡ್ಕೊಂಡು ನೋಡಿ ಪ್ಲೀಸ್. ಹೇಗೆ ಬಂದಿತ್ತಂತನೂ ರೆಸಿಪಿ ಕಮೆಂಟ್ ಮಾಡಿ ಹೇಳಿ. ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಾನು ಮಾಡ್ತಾ ಇರೋದು.
ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಚೆನ್ನಾಗಿ ಕೆಂಪು ಬರೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಹಾಕಿಬಿಟ್ಟು ಗಸಗಸೆ ಹಾಕೋತೀನಿ ಸ್ವಲ್ಪ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೋಡ್ರಿ, ಈ ಥರ ಹಸಿ ವಾಸನೆ ಹೋಗಿ ಈ ಥರ ಕೆಂಪು ಇದ್ರಲ್ಲಿ ಬರಬೇಕು, ಅವಾಗೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಅವರು ಟೊಮೊಟೊ ಬೆರೆಸ್ಕೊತೀನಿ. ಟೊಮೊಟೊ ಒಗ್ಗರಣೆಗೆ ಹಾಕ್ತೀನಿ, ಇಲ್ಲಾಂದರೆ ಹಾಗೂ ಮಾಡ್ಕೋಬೋದು, ಹೀಗೂ ಮಾಡ್ಕೋಬೋದು. ಹಾಗಾಗಿ ಇವಾಗ ಇದನ್ನು ಇದಕ್ಕೆ ಹಾಕ್ತೀನಿ. ಸುಮ್ಮನೆ ಅದು ಇದು ಸಪ್ರೇಟ್ ಹಾಕ್ತಕ್ಕಲ್ಲಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡಂದರೆ ಚೆನ್ನಾಗಿ.
ಫಸ್ಟಿಗೆ ಈರುಳ್ಳಿ ಜಾಸ್ತಿ ಹಸಿ ಇರುತ್ತಲ್ಲ, ಹಾಗಾಗಿ ಫಸ್ಟಿಗೆ ಈರುಳ್ಳಿನೇ ಹಾಕೋಣ. ನೋಡಿರಿ, ಇಷ್ಟು ಕಪ್ಪಾಗಿ, ಕಪ್ಪಂತಲ್ಲ, ಒಂಥರ ಬ್ರೌನ್ ಕಲರ್ ಬರಬೇಕು, ಹುರ್ಕೊಂಡ್ರೆ ಆಯ್ತು. ಇವಾಗ ಇಷ್ಟು. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ. ಇದು ಆರಕ್ಕೆ ಬಿಡ್ತೀನಿ. ಆರಾದಮೇಲೆ ಚಿಕನ್ಗೆ ಸಾಂಬಾರು ರೆಡಿ ಆಗುತ್ತೆ. ನೋಡಿರಿ, ಮ್ಯಾಗಿನೇಟ್ ಮಾಡಿ ನೆನೆಸಿರುವ ಚಿಕನ್ ತಂದಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಎಣ್ಣೆ ಹಾಕಿದ್ದಾಯಿತು. ಎಣ್ಣೆ ಬಿಸಿ ಆಗ್ತೈತೆ. ಸ್ವಲ್ಪ ಸ್ಲೋದ್ರಲ್ಲಿ ಇಟ್ಕೊಂಡು.
ಬಿಗ್ ಬಾಸ್ ನೋಡ್ಕೊಳತ್ತೀರಿ ಎಲ್ಲಾರು ನಮ್ಮ ಎಲ್ಲಾರು ನೋಡ್ಕೊಂಡ ಮಾಡತ್ತೀರಿ.
ನೋಡ್ರಿಪ್ಪ, ಚಿಕನ್ ಸಾರು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಮೊಟ್ಟೆ ಸಾರಿಗೆ, ನಮ್ಮ ಗೊಂಬೆ ಚಿಕನ್ ತಿನ್ನಲ್ಲ, ಅವಳಿಗೆ ಸ್ವಲ್ಪ ಎತ್ತಿಟ್ಟಿದ್ದೀನಿ ಮಸಾಲೆ. ಇಲ್ಲಿ ಸ್ವಲ್ಪ ರೈಸ್ ಇಟ್ಕೊಂಡಿದ್ದೀನಿ.
ಅಕ್ಕಿ ಸಾಂಬಾರ್ ಇತ್ತಲ್ಲ.
ನೋಡಿರಿ,
ನೋಡಿರಿ, ಚಿಕನ್ ಮಸಾಲೆ ಎಲ್ಲ ಹಾಕಿ ಕಲಸಿ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡೆ.
ಗರಂ ಮಸಾಲೆ.
ತಿಕ್ನೆಸ್ ನೋಡ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ನನಗೆ ಹುಷಾರಿಲ್ದಕ್ಕೆ ಜಾಸ್ತಿ ಹೊತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ ನಿನ್ನೆನೂ. ಇವಾಗ ಮತ್ತೆ ಜಾಸ್ತಿ ಕೋಲ್ಡ್ ಆಗುತ್ತೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಮ್ಯೂಜಿಕ್ ಹಾಕಿದ್ದೆ ಸ್ವಲ್ಪ. ಇದು ರೆಸಿಪಿ ಹೇಗೆ ಬಂದಿತ್ತೆ ಅಂತಲೂ ಹೇಳಿ. Sunday special vlog. ಮತ್ತು ಒಂದು ವಿಡಿಯೋದಲ್ಲಿ ಸಿಗೋಣ. Okay, take care, bye bye. ನೋಡಿರಿ, ಅದಾದಮೇಲೆ ನಾನು ಶ್ರದ್ಧಾಗೆ ಚಿಕನ್ ತಿನ್ನಲ್ಲ, ಒಂದು ಸೈಡು ಮೊಟ್ಟೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದು ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ ಮೊಟ್ಟೆ ಸಾರಿಗೆ. ಸಾರೇನು ಮಾಡಿಲ್ಲ, ಸ್ವಲ್ಪ ಗ್ರೇವಿ ಥರನೇ ಮಾಡಿಕೊಂಡೆ ಮೊಟ್ಟೆ ಸಾರು. ಅವಳು ಮಟನು ಚಿಕನ್ ಏನು ಮುಟ್ಟಲ್ಲ, ಹಾಗಾಗಿ ಮೊಟ್ಟೆ ಒಂದು ತಿಂತಾಳೆ. ಮತ್ತು ನಾವೆಲ್ಲ ಚಿಕನ್ ತಿಂತಾಯಿದ್ರೆ ಅವಳಿಗೂ ಬೇಕಲ್ಲ. ಮತ್ತು ಮೊಸರು ತಿನ್ನೋದ್ರಲ್ಲಿ ಫುಲ್ಲು ಕೋಲ್ಡ್ ಆಗುತ್ತೆ, ಹಾಗಾಗಿ ಮತ್ತು ಮೊಸರು ಏನು ತಿನ್ನೋದು, ಬೇರೆ ತ ಸಾರಾದರೆ ತಿಂತಾಳೆ, ಬೇರೆ ತರಕಾರಿ ಏನಾದ್ರು ಮಾಡಿಕೊಟ್ರೆ ತಿನ್ನಲ್ಲ. ಅದರಿಂದ ಮತ್ತು ಅವಳಿಗೂ ಮೊಟ್ಟೆ ಸಾರು ಮಾಡಿದ್ರೆ ಆಯಿತು ಅಂತ ಮೊಟ್ಟೆ ಸಾರು ಮಾಡಿದ್ವಿ. ಹೇಗೆ ಬಂದಿತ್ತು ಅಂತಲೂ ಅದು ಮೊಟ್ಟೆ ರೆಸಿಪಿ ಹೇಳಿ. Welcome back to YouTube channel ಅಂದು ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye.
ನೋಡಿರಿ, ಮೊಟ್ಟೆ ಕಟ್ ಮಾಡಿ ಹಾಕ್ತಾಯಿದ್ದೆ. ಇಲ್ಲಾಂದರೆ ಒಂದರಲ್ಲಿ ಎರಡು ಮೂರು, ಇಲ್ಲಾಂದರೆ ಉದ್ದಕ್ಕೆ ಒಂಥರ ಸೀಳ್ ಥರ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಇಲ್ಲಾಂದರೆ ಅರ್ಧ ಅರ್ಧ ಹಾಫ್ ಹಾಫ್ ಮಾಡಿಕೊಂಡು ಕಟ್ ಮಾಡಿ ಹಾಕ್ಕೋಬೋದು. ಮೊಟ್ಟೆ ಸಾರು ಈ ರೀತಿಯಲ್ಲಿ ಮಾಡಿದ್ದೀನಿ. ಈ ನೋಡಿರಿ, ಅವಳು ಸಾರೇ ಮುಟ್ಟಲ್ಲ ಜಾಸ್ತಿ, ಖಾರನೂ ಮುಟ್ಟಲ್ಲ. ಅದರಿಂದ ಏನು ಮಾಡೋಕ್ಕೂ ಹಿಂಜರಿಕೆ.
ನೋಡಿರಿ, ಸ್ಟವ್ ಆಫ್ ಮಾಡ್ಕೊತೀನಿ. ತುಂಬ ಆಯ್ತು, ಹೊತ್ತಾಯ್ತು, ಬೇಯ್ತಾ ಇರುತ್ತೆ. ಬನ್ನಿ, ಇವೆಲ್ಲ ಇವಾಗ.